ಮೋಸ್ಟ್ ಇಂಪಾರ್ಟೆಂಟ್, ಅದರಲ್ಲೂ ನಿಮ್ಮ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮಾಡಬೇಕಾದ್ರೆ ವರ್ಕೌಟ್ ಮಾಡೋದಾಗಿರಲಿ, ಯೋಗ ಮಾಡೋದಾಗಿರಲಿ ತುಂಬಾ ಇಂಪಾರ್ಟೆಂಟ್. ಯಾಕೆ ಗೊತ್ತಾ? ನೋಡಿ, ಈಗ ನೀವು ಒಂದು ಕಷ್ಟವಾದ ಕಠಿಣವಾದ ಆಸನ ಮಾಡ್ತಾ ಇರ್ತೀರಾ ಅಂತ ಅನ್ಕೊಳ್ಳಿ. ನಿಮ್ಮ ದೇಹ ನಿಮಗೆ ಗೊತ್ತು, ನಿಮ್ಮ ದೇಹಕ್ಕೆ ಆ ಎರಡು ನಿಮಿಷ ಕಷ್ಟ ಆಗತ್ತೆ, ನಂತರ ಅದ್ರ ಬೆನಿಫಿಟ್ಸ್ ತುಂಬಾನೇ ಇದೆ ಅಂತ. ಹಾಗೆ ನಿಮಗೆ ಯಾವುದೇ ಥರ ಕೆಲಸದಲ್ಲಿ ಒತ್ತಡ ಬರಲಿ, ನಿಮ್ಮ ಬ್ರೈನಿಗೂ ನೀವು ಟ್ರೈನ್ ಮಾಡಿರ್ತೀರ ಏನಂತ, ಇದು ಕೆಲವು ಸಮಯ ಮಾತ್ರ ಇರುತ್ತೆ, ಮತ್ತೆ ಹೋಗುತ್ತೆ ಅಂತ. ನಾವು ಏನು ಅನ್ಕೊಂಡ್ಬಿಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಪರ್ಮನೆಂಟ್ ಆಗಿದ್ಬಿಡುತ್ತೆ, ಅದು ಹೋಗೋದೇ ಇಲ್ಲ, ನಾನು ಇಡೀ ಜೀವನ ಈ ಕಷ್ಟ ಜೊತೆ ಇರಬೇಕು ಅಂತ. ನೋಡಿ, ಕಷ್ಟ ಸುಖ ಅನ್ನೋದು ಒಂದು ಸೈಕಲ್ ಥರ. ಸುಖನೂ ಸ ಪರ್ಮನೆಂಟ್ ಆಗಿರಲ್ಲ, ಕಷ್ಟನೂ ಪರ್ಮನೆಂಟ್ ಆಗಿರಲ್ಲ. ಆದರೆ ನಾವು ಹೇಗೆ ಫೇಸ್ ಮಾಡ್ಕೊಂಡು ಹೋಗ್ತೀವಲ್ಲ, ಅದು ತುಂಬಾ ಇಂಪಾರ್ಟೆಂಟು. ಮತ್ತು ಇನ್ನೊಂದಪ್ಪ ಅಂತ ಹೇಳಿದ್ರೆ, ಕೊಲೀಗ್ಸ್ ಹತ್ರ ನಾವು ಕೊಲೀಗ್ಸ್ ಯಾವತ್ತೂ ನಮ್ಮ ಫ್ರೆಂಡ್ಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ನೀವು ಒಟ್ಟಿಗೆ ಆಫೀಸಿಗೆ ಬರ್ಬೋದು, ಒಟ್ಟಿಗೆ ಕೂತ್ಕೊಂಡು ತಿನ್ಬೋದು, ಒಟ್ಟಿಗೆ ಹೋಗ್ಬೋದು, ಆದರೆ ನೀವು ಎಲ್ಲರೂ ಅಲ್ಲಿ ನಿಮಗೆ ಕಾಂಪಿಟೇಟರ್ ಆಗಿರ್ತಾರೆ, ನಿಮ್ಮ ಕೆಲಸಕ್ಕೆ ಕಾಂಪಿಟೇಟರ್ ಆಗಿರ್ತಾರೆ. ಆ ಪ್ರಮೋಷನ್ ಒಬ್ಬ ವ್ಯಕ್ತಿಗೆ ಮಾತ್ರ ಇರುತ್ತೆ. ನೀವು ಇಬ್ಬರು ಫ್ರೆಂಡ್ಸ್ ಇದ್ದೀರಾ, ನಾಲ್ಕು ಜನ ಫ್ರೆಂಡ್ಸ್ ಇದ್ದೀರಾ ಅಂತ ಹೇಳ್ಬಿಟ್ಟು ನಾಲ್ಕು ಜನಕ್ಕೂ ಪ್ರಮೋಷನ್ ಕೊಡ್ಲಿಕ್ಕಾಗಲ್ಲ. ಹಾಗಾಗಿ ಅವರು ನಿಮ್ಮ ಕಾಂಪಿಟೇಟರ್ಸ್ ಆಗಿರ್ತಾರೆ. ನಿಮ್ಮ ಕೊಲೀಗ್ಸ್ ಯಾವಾಗಲೂ ಏನಾಗುತ್ತೆ ಅಂತ ಹೇಳಿದ್ರೆ, ಎಲ್ಲೋ ಒಬ್ಬ ಒಂದು ಕಡೆ ಸ್ವಲ್ಪ ಜೆಲಸ್ ಫ್ಯಾಕ್ಟರ್ ಇದ್ರೆ, ಅಥವಾ ಬಾಸ್ ನಿಮ್ಮ ಕೈಯಲ್ಲಿ ಹೊಗಳ್ತಾ ಇದ್ರೆ, ಅಥವಾ ಏನೋ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ ಅವರು ನಿಮ್ಮನ್ನ ಕೆಳಗೆ ಎಳಿಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಇದು ಹಲವಾರು ಇನ್ಸಿಡೆಂಟಲ್ಲಿ ನಡೆದಿದೆ. ಹಾಗಾಗಿ ಕೊಲೀಗ್ಸ್ ಹತ್ರ ಹೆಚ್ಚಾಗಿ ಶೇರ್ ಮಾಡೋದಾಗಿರ್ಬೋದು, ನಿಮ್ಮ ಬೇರೆ ಕೊಲೀಗ್ ಬಗ್ಗೆ ಮಾತಾಡೋದಾಗಿರ್ಬೋದು, ಇದು ಯಾವುದನ್ನು ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತೆ ಇನ್ನೊಂದಪ್ಪ ಏನಂತ ಹೇಳಿದ್ರೆ, ಕೆಲವು ಸತಿ ಕೆಟ್ಟ ಬಾಸಿಂದ ನಾವು ಕೆಲಸವನ್ನ ಬಿಡಬೇಕು ಅಂತ ಡಿಸೈಡ್ ಮಾಡ್ತೀವಿ. ನೋಡಿ, ಯಾವಾಗಲೂ ಅಷ್ಟೇ ಏನಾಗುತ್ತೆ ಅಂತ ಹೇಳಿದ್ರೆ, ಮನುಷ್ಯ ಒಂದು ಸರ್ಟನ್ ಲೆವೆಲ್ಗೆ ಹೋದಾಗ ಆತನಿಗೆ ಆತನ ಪೊಸಿಷನ್ ಹ್ಯಾಂಡಲ್ ಮಾಡೋಕೆ ಗೊತ್ತಾಗ್ತಿರಲ್ಲ, ಆತನ ಕಷ್ಟ ಸ್ಟ್ರೆಸ್ಸನ್ನು ಹ್ಯಾಂಡಲ್ ಮಾಡೋಕೆ ಗೊತ್ತಾಗ್ತಿರಲ್ಲ. ಹಾಗಾಗಿ ಆತ ತನ್ನ ಮನಸ್ಸಲ್ಲಿದ್ದರನ್ನೆಲ್ಲ ಬೇರೆಯವರಿಗೆ ಕೆಟ್ಟದಾಗಿ ಒದರ್ತಾ ಇರ್ತಾನೆ. ನೋಡಿ, ನೀವೊಂದು ಗಾರ್ಬೇಜ್ ಬಾಕ್ಸ್ ಇರುತ್ತೆ, ಆ ಗಾರ್ಬೇಜ್ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ಸ್ಮೆಲ್ ಬರೋದೇನು, ಕೆಟ್ಟ ಸ್ಮೆಲ್ಲು. ಹಾಗೆ ಮನಸ್ಸಲ್ಲಿ ಏನಾದರೂ ಕೆಟ್ಟ ಆಲೋಚನೆಗಳಿರ್ತಾ ಇದ್ರೆ, ಮನಸ್ಸಲ್ಲಿ ಕೆಟ್ಟ ಯೋಚನೆಗಳು ಅದು ಇದು ಅಂತ ಹೇಳಿದ್ರೆ, ಅವ್ರು ಬಾಯಿ ಬಿಟ್ಟರೆ ಅದೇ ಬರುತ್ತೆ ಹೊರತು ಒಳ್ಳೆ ಮಾತು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ಒಬ್ಬ ಒಳ್ಳೆ ಮನಸ್ಸು ಒಳ್ಳೆಯವರು ಇರೋನು, ಮನಸ್ಸು ಕ್ಲಿಯರ್ ಇರೋನು, ಮನಸ್ಸು ತಿಳಿಯಾಗಿ ಇಟ್ಕೊಂಡಿರೋನು ಮಾತಾಡಿದ್ರೆ ಏನು ಬರುತ್ತೆ ಬಾಯಲ್ಲಿ? ಹಾಗಾಗಿ ಯಾರಾದರೂ ನಿಮ್ಮ ಹತ್ರ ರೂಡಾಗಿ ಬಿಹೇವ್ ಮಾಡ್ತಾ ಇದ್ರೆ ನಿಮ್ಮ ಬಗ್ಗೆ ನೀವು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. ಯಾಕೆ ಹಾಗೆ ಮಾತುಗಳು ಬರ್ತಾ ಇದೆ ಅಂತ ಹೇಳಿದ್ರೆ ಅವರ ಮನದಾಳದ ಮಾತು ಅದಾಗಿರತ್ತೆ. ಹಾಗಾಗಿ ನಿಮ್ಮ ಬಾಸ್ ನಿಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ, ತುಂಬಾ ಹಿಂಸೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕೆಲಸ ಬಿಡಕ್ ಹೋಗ್ಬೇಡಿ. ಅವರನ್ನ ಅನ್ಕೊಳ್ಳಿ, ಏನೋ ಅವರಿಗೆ ಎಮೋಷ್ನಲ್ ವಾಯ್ಡ್ ಇದೆ, ಅವರಿಗೆ ಎಮೋಷ್ನಲ್ ಅವರ ಎಮೋಷನ್ಸನ್ನ ಹೇಗೆ ಹ್ಯಾಂಡಲ್ ಮಾಡ್ಕೊಳ್ಳೋದು ಗೊತ್ತಾಗ್ತಾ ಇಲ್ಲ. ನಾನು ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ ಕೋಪನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ.
ಹಾಗೆ ಅವರಿಗೆ ಎಮೋಷನ್ಸ್ ಹ್ಯಾಂಡಲ್ ಮಾಡೋಕೆ ಗೊತ್ತಾಗದೆ ಅವರು ಆ ಥರ ಬಿಹೇವ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಅದಕ್ಕೆ ತಲೆ ಕೆಡ್ಸ್ಕೊಂಡು ಕೆಲಸ ಬಿಡಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಇಲ್ಲಿಂದ ನಾವು ಪ್ರಾಬ್ಲಮಿಂದ ಎಸ್ಕೇಪ್ ಆದ ಆದರೆ ಮುಂದೆ ಕೂಡ ನಮಗೆ ಪ್ರಾಬ್ಲಮ್ ಬಂದಾಗ ನಾವು ಆ ಎಸ್ಕೇಪನ್ನು ಹುಡುಕ್ತಾ ಇರ್ತೀವಿ ಹೊರತು ಸೊಲ್ಯೂಷನ್ ಹುಡ್ಕಕ್ಕೆ ಹೋಗಲ್ಲ. ಹಾಗಾಗಿ ಸೊಲ್ಯೂಷನ್ ಹುಡುಕೋದು ಒಳ್ಳೆಯ ಕೆಲಸ. ಪ್ರಾಬ್ಲಮನ್ನು ಹುಡುಕ್ತಾ ಹೋ ಎಸ್ಕೇಪ್ ಆಗ್ತಾ ಹೋಗ್ತಾ ಇದ್ರೆ ಆ ನೆವರ್ ಎಂಡಿಂಗ್ ಪ್ರಾಬ್ಲಮ್ ಆಗಿಬಿಡುತ್ತೆ ಅಲ್ವಾ? ಹಾಗಾಗಿ ನೀವು ಪ್ರಾಬ್ಲಮ್ ಹ್ಯಾಂಡ್ಲಿಂಗನ್ನು ಕಲ್ತ್ಕೊಳ್ಳಿ ಹೊರತು, ಪ್ರಾಬ್ಲಮ್ ಸೊಲ್ಯೂಷನ್ ಹುಡ್ಕೋದನ್ನು ಕಲ್ತ್ಕೊಳ್ಳಿ ಹೊರತು ನೀವು ಅದರಿಂದ ಎಸ್ಕೇಪ್ ಆಗೋದನ್ನು ಕಲಿಬೇಡಿ. ಹಾಗಾಗಿ ಪ್ರಾಬ್ಲಮನ್ನು ಫೇಸ್ ಮಾಡೋಣ, ಎಸ್ಕೇಪ್ ಆಗೋದು ಬೇಡ. ಮತ್ತು ಇನ್ನೊಂದೇ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ನಿಮಗೆ ನೀವು ಟೈಮ್ ಕೊಟ್ಕೊಳ್ಳೋದನ್ನು ಮರಿಬೇಡಿ. ಯಾವುದಾದ್ರೂ ರೀತಿಯಲ್ಲಿ ಒಂದು ಜರ್ನಲಿಂಗ್ ಬರೋದಾಗಿರ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ತುಂಬಾ ವಿಷಯಗಳು ನಡೀತಾ ಇರುತ್ತೆ. ಅದನ್ನು ನಾವು ಮನಸ್ಸಲ್ಲಿ ಇಟ್ಕೊಂಡು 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 ನಮ್ಮ ಮನಸ್ಸಲ್ಲೇ ಮಾತಾಡ್ಕೊಂಡು ಮಾತಾಡ್ಕೊಂಡು ಒಂದಿನ ಅದು ದೊಡ್ಡದಾಗಿ ಔಟ್ಬಸ್ಟ್ ಆಗುತ್ತೆ. ಇಲ್ಲ, ಒಂದು ಒಳ್ಳೆಯ ಸಂಗಾತಿಯನ್ನು ಇಟ್ಕೊಳ್ಳಿ. ನಿಮ್ಮ ಇಡೀ ದಿನದ ಆಗು ಹೋಗುಗಳನ್ನು ಕೇಳೋರಿರೋರು ಇರಬೇಕು. How was your day ಅನ್ನೋದು. ಅಥವಾ ಪರಸ್ಪರ ಗಂಡ ಹೆಂಡತಿ ನೀವು ನಿಮ್ಮ ಸಂಗಾತಿ ಮನೆಗೆ ಬಂದ ತಕ್ಷಣ ವೈ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಕೇಳೋದನ್ನ, how was your day ಅಂತ ಹೇಳಿ. ಯಾಕಂತ ಹೇಳಿದ್ರೆ ಯಾವಾಗ ನೀವು ನಿಮ್ಮ ಸಂಗಾತಿಗೆ ಕೇಳ್ತೀರಾ, ಅವರ ದಿನವನ್ನು ಕೇಳ್ತೀರಾ, ನಿಮಗೆ ಮಾತಾಡ್ಲಿಕ್ಕೆ ಒಂದು ಒಂದು ಟಾಪಿಕ್ ಸಿಗುತ್ತೆ. ಅವರ ಪ್ರಾಬ್ಲಮಿಗೆ ನೀವು ಸೊಲ್ಯೂಷನ್ ಹುಡುಕೋದಾಗಿರ್ಬೋದು, ನಿಮ್ಮ ಪ್ರಾಬ್ಲಮಿಗೆ ಅವರು ಸೊಲ್ಯೂಷನ್ ಹುಡುಕೋದಾಗಿರ್ಬೋದು. ಯಾಕಂತ ಹೇಳಿದ್ರೆ ಈಗ ಗಂಡ ಹೆಂಡತಿ ಸಿಕ್ಕಿದ್ರೆ ಮಾತಾಡೋದೇನಂತ ಹೇಳಿದ್ರೆ ಇದರ ಜಗಳ ಸ್ಟಾರ್ಟ್ ಮಾಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ಟಿ ವಿ ನೋಡೋದು, ಇಲ್ಲ ಒಬ್ಬರು ಒಬ್ರು ಮೊಬೈಲ್ ಇಟ್ಕೊಂಡಿರೋದು. ಸೊ ಫಿಸಿಕಲ್ ಇಂಟಿಮೆಸಿ ಒಂದೇ ಅಲ್ಲ, ಎಮೋಷ್ನಲ್ ಇಂಟಿಮೆಸಿ ಕೂಡ ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಗಂಡ ಹೆಂಡತಿ ಮಧ್ಯೆ ಎಮೋಷನ್ಸ್ ಇರಬೇಕು. ಒಂದು ಐದರಿಂದ ಹತ್ತು ನಿಮಿಷ ಆದರೂ ಪರವಾಗಿಲ್ಲ, ಹೇಗಿತ್ತು ನಿನ್ನ ದಿನ, ಏನು ಮಾಡಿದೆ, ಪ್ರತಿಯೊಂದು ಆಗು ಹೋಗುಗಳ ಬಗ್ಗೆ ತಿಳ್ಕೊಳ್ಳಿ. ಅವ್ರಿಗೇನಾದರೂ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಸೊಲ್ಯೂಷನ್ ಕೊಡೋದನ್ನ ಕಲೀರಿ. ಯಾಕಂತ ಹೇಳಿದ್ರೆ ಅದರಲ್ಲೇ ನಿಮ್ಮ ಅರ್ಧ ಸ್ಟ್ರೆಸ್ ಆಗೋಗುತ್ತೆ. ಅದರಲ್ಲೂ ನೀವು ವಾಕಿಂಗ್ ಮಾಡ್ತಾ ಮಾತಾಡಿದ್ರೆ ಕಾಗ್ನೇಟಿವ್ ಥಿಂಕಿಂಗ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಿಮ್ಮ ಮಧ್ಯೆ ಇರ್ತಕ್ಕಂಥ ಒಂದು ಬಾಂಡಿಂಗ್ ಕೂಡ ತುಂಬಾ ಅದ್ಭುತವಾಗಿ ಬೆಳೀತಾ ಹೋಗುತ್ತೆ. ಹಾಗಾಗಿ ನೀವು ನಿಮ್ಮ ಪ್ರಾಬ್ಲಮ್ ಏನೇ ಇರಲಿ, ಆಫೀಸಲ್ಲಿ ನಿಮ್ಮ ಬಾಸ್ ಬೈಯೋದಾಗಿರ್ಬೋದು, ಏನೇ ಆಗಿರ್ಬೋದು, ಯಾರಾದರೂ ನಿಮ್ಮ ಚುಡಾಯಿಸಿದ್ರು ಅಷ್ಟೇ ಮುಖ ಗಂಟು ಹಾಕೊಂಡು ಸಿಟ್ಟು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಅವ್ರಿಗೆ ಕೇಳಿ, ಏನಂತ ಹೇಳ್ದೆ ನೀನು, ಇನ್ನೊಂದ್ಸತಿ ಹೇಳ್ತೀಯಾ ಅಂತ. ಅಥವಾ ತುಂಬಾ ಜೋರಾಗಿ ಕಿರ್ಚಾಡ್ತಾ ಇದ್ರೆ ಮಾತಾಡ್ತಾ ಇದ್ರೆ ಸುಮ್ಮನೆ ಕೇಳಿ ಅವ್ರನ್ನ, are you okay ಅಂತ. ಯಾವಾಗ ನಾವು ಡಿಸ್ಟರ್ಬ್ ಆಗಿಲ್ಲ ಅಂತ ಗೊತ್ತಾಗತ್ತೆ, ಯಾರು ನಿಮ್ಮನ್ನು ಡಿಸ್ಟರ್ಬ್ ಮಾಡಬೇಕು ಅಂತಿರ್ತಾರೆ ಅವ್ರಿಗೆ ನಿಮ್ಗೆ ಎಷ್ಟು ತಾಳ್ಮೆಯಿಂದ ಇರ್ತೀರೋ ಅವರ ಪೀಸ್ ಆಫ್ ಮೈಂಡ್ ಇನ್ನೂ ಹಾಳಾಗ್ತಾ ಹೋಗುತ್ತೆ. ಏನು ಮಾಡಿದ್ರು ಇವನನ್ನು ರೇಗಿಸ್ಲಿಕ್ಕಾಗಲ್ವಲ್ಲ, ಏನು ಮಾಡಿದ್ರು ಇವನನ್ನು ಕೆಳಗೆ ಎಳಿಲಿಕ್ಕಾಗ್ತಾ ಇಲ್ವಲ್ಲ ಅಂತ ಹೇಳಿ ಅವರು ಫ್ರಸ್ಟ್ರೇಟ್ ಆಗಿ ಮತ್ತೆ ನಿಮ್ಮ ಹತ್ರ ಆಡ್ಲಿಕ್ಕೆ ಬರಲ್ಲ. ಎಷ್ಟೋ ಸತಿ ನೀವು ಟ್ರೈ ಮಾಡಿ ಯಾರೋ ನಿಮಗೆ ರೇಗಿಸ್ಬೇಕು, ಜಗಳ ಮಾಡಬೇಕು ಅಂತಿದ್ದಾಗ ಅವ್ರ ಮುಂದೆ ನೀವು ಖುಷಿಯಾಗಿ ನಗ್ತಾ ಇರಿ, ಅವರಿಗೆ ಎಷ್ಟು ಡಿಸಪಾಯಿಂಟ್ಮೆಂಟ್ ಆಗುತ್ತೆ ಗೊತ್ತಾ? ಹಾಗಾಗಿ ಕೆಲ ಚಿಕ್ಕ ಚಿಕ್ಕ ವಿಷಯಕ್ಕೆ ಡಿಸ್ಟರ್ಬ್ ಆಗಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.